ರಮೇಶ್ ಅಣ್ಣ ಅಡ್ಡಾಡು.
ಕಮಿಟಿಯವರ ನಿರ್ಣಯವೇ ಅಂತಿಮ ನಿರ್ಣಯ.
ಅಣ್ಣ ಒಂದ್ ಸ್ವಲ್ಪ ಸೈಡ್ ಸರಿ ಅಣ್ಣ.
ಲೈನ್ ಅಂಪೈರ್
ಅಣ್ಣ ಅಣ್ಣ ಸರಿ ಅಣ್ಣ.
Pundalika line umpire ಹಿಂದಲ್ಗೇರಿ ನೋಡ್ತೀರಾ?
ಏ ಅಣ್ಣ
ಉತ್ತಮ ದಾಳಿಕಾರ.
ತಳ ಕುಂದ್ರ, ತಳ ಕೂತ್ ಬಿಡ್ರಿ ಅಣ್ಣ.
Umpire decision final decision. Captain ಹೊರತು ಯಾರು ಮಾತಾಡಂಗಿಲ್ಲ. ಕ್ಯಾಪ್ಟನ್ ಒಬ್ಬನೇ ಮಾತಾಡ್ಬೇಕು, ನಿಮ್ಮಲ್ಲಿ ಇರೋರು ಎಲ್ಲಾರು ಮಾತಾಡಂಗಿಲ್ಲ. ಉತ್ತಮ ದಾಳಿ.
ಏ ರಮೇಶ್ ಅಣ್ಣ,
ಪಾಯಿಂಟ್ ಟು ಜಾನ್ಮಟ್ಟಿ. ಜಾನ್ಮಟ್ಟಿ ಒಂದು ಅಂಕ. ಉತ್ತಮ ದಾಳಿಕೋರ ಎಂಟು ನಂಬರ್ ಜೆರ್ಸಿ. ಅತ್ಯುತ್ತಮ ಆಟ, ಒಂದು ಅಂಕ ತೋಳಮಟ್ಟಿ.
ಏನ
ಉತ್ತಮ ರೈಡರ್ ಜೆರ್ಸಿ ನಂಬರ್ ತ್ರೀ. ಕೀರ್ತಿ ಚಿಕ್ಕದಾದರೂ ಮೂರ್ತಿ ಚಿಕ್ಕದ ಕೀರ್ತಿ ದೊಡ್ಡದು. ಅತ್ಯುತ್ತಮ ಆಟಗಾರ. ಕ್ಯಾಪ್ಟನ್ ಹೊರತು ಯಾರು ಮಾತಾಡೋಂಗಿಲ್ಲ. ಏ ಕ್ಯಾಪ್ಟನ್ ಹೊರತು ಯಾರು ಮಾತಾಡೋಂಗಿಲ್ಲ. ಕ್ಯಾಪ್ಟನ್ ಒಬ್ಬನೇ ಮಾತಾಡ್ಬೇಕು, ಬೇರೆ ಯಾರು ಮಾತಾಡೋಂಗಿಲ್ಲ. ಅಂಪೈರ್ ಡಿಸಿಷನ್ ಕೊನೆಯ ನಿರ್ಣಯ.
ಅಣ್ಣ ಹಿಂದಕ್ಕೆ ಸರಿ ಒಂದ್ ಸ್ವಲ್ಪ ರಮೇಶ್ ಅಣ್ಣ. ಏ ರಮೇಶ್ ಅಣ್ಣ, ಏ
ಜೆರ್ಸಿ ನಂಬರ್ ತ್ರೀ ಉತ್ತಮ ಆಟಗಾರ,
ಹಾ ಅಷ್ಟ್ ನಿಂದ್ರ, ಅಷ್ಟ್ ನಿಂದ್ರ.
ಜಾನ್ಮಟ್ಟಿ ಆಟಗಾರ ಆದಂತ ಜೆರ್ಸಿ ನಂಬರ್ ತ್ರೀ. ಒಳ್ಳೆ ಕ್ಯಾಚ್, ಒಂದು ಅಂಕ ತೋಳಮಟ್ಟಿ.
ದೈತಾಕಾರದ ಆಟಗಾರ ಆದಂತಹ ಜೆರ್ಸಿ ನಂಬರ್ ಏಟ್ ಅವರು
ಭಯ ಏ ಬೈ, ಒಂದ್ ಸ್ವಲ್ಪ ಹಿಂದಕ್ಕೆ ಸರಿ.
ತೋಳಮಟ್ಟಿ ಆಟಗಾರ ಆಗಿರತಕ್ಕಂತ ಉತ್ತಮ ಆಟಗಾರ. ಲೈನ್ ಅಂಪೈರ್ ಎಚ್ಚರವಿರಲಿ.
ನಿಂದ ಬರೋದು ಬರೋದು ಪೂರ್ತಿ ಇಲ್ಲಿ ತನಕ ಕವರ್ ಆಗ್ಬೇಕಲ್ಲ ಗ್ರೌಂಡ್, ಅದಕ್ಕೆ. ರಮೇಶ್ ಅಣ್ಣ ಹಿಂದಕ್ಕೆ ಸರಿ. ಏಯ್
ಒಂದು ಅಂಕ ಜಾನಮಟ್ಟಿ. ಉತ್ತಮ ಆಟಗಾರ ಆದಂತ ಜೆರ್ಸಿ ನಂಬರ್ ಏಟ್ ಅವರು ದೈತಾಕಾರದ ಆಟ ಆದಂತ ಜೆರ್ಸಿ ನಂಬರ್ ಉತ್ತಮ ರೈಡರ್ ಆದಂತ ತೋಳಮಟ್ಟಿ ಆಟಗಾರ. ಒಂದು ಅಂಕ ತೋಳಮಟ್ಟಿಗೆ. ಜೆರ್ಸಿ ನಂಬರ್ ಹತ್ತು ಜಾನಮಟ್ಟಿ ಆಟಗಾರ. ಅಂಪೈರ್ ನಿರ್ಣಯ ಕೊನೆಯ ನಿರ್ಣಯ, ಯಾರು ಮಾತಾಡೋಂಗಿಲ್ಲ. ಮಾತಾಡಿದ್ರೆ ಟೆಕ್ನಿಕಲ್ ಪಾಯಿಂಟ್ ಹೋಗುತ್ತೆ, ಹುಷಾರ್. ಟೆಕ್ನಿಕಲ್ ಪಾಯಿಂಟ್ ಹೋಗುತ್ತೆ, ಯಾರು ಮಾತಾಡಬೇಡ್ರಿ. ಅಂಪೈರ್ ನಿರ್ಣಯ ಕೊನೆಯ ನಿರ್ಣಯ ಆಗಿರುತ್ತ. ಜೆರ್ಸಿ ನಂಬರ್ ಏಟ್ ಉತ್ತಮ ಆಟಗಾರ. ಲೈನ್ ಅಂಪೈರ್ ಹುಷಾರ್.
ರಮೇಶ್ ಅಣ್ಣ ಬ್ಯಾಕ್ ಬೈ, ನಾನು ಐತಾ ಬರ್ತೀನಿ.
ಈ ಪಂದ್ಯ ಉತ್ತಮ ರೀತಿಯಲ್ಲಿ ಸಾಗುತ್ತಿದ್ದು ಆಟಗಾರರು ಉತ್ತಮ ರೀತಿಯಲ್ಲಿ ಆಡಬೇಕು, ಯಾವುದೇ ತರನಂತ ಗಾಯಗಳನ್ನು ಮಾಡ್ಕೋಬಾರದು. ಲೈನ್ ಅಂಪೈರ್ ಎಚ್ಚರ. ದೈತಾಕಾರದ ಆಟಗಾರನಾಗಿರ್ತಾನೆ ಜೆರ್ಸಿ ನಂಬರ್ ಏಟ್ ಅವರು. ಜೆರ್ಸಿ ನಂಬರ್ ತ್ರೀ ಅಂಪೈರ್ ನಿರ್ಣಯ ಕೊನೆಯ ನಿರ್ಣಯ ಆಗಿರುತ್ತಾ, ಯಾರು ಮಾತಾಡಬಾರ್ದು.
Raider out, one point Tolamatti. Tolamatti ಐದು ಅಂಕ, ಜಾನಮಟ್ಟಿ ಮೂರು ಅಂಕ. ಲೈನ್ ಅಂಪೈರ್ ಎಚ್ಚರ. ಉತ್ತಮ ಹಿಡಿತ ಜಾನಮಟ್ಟಿ ಅವರಿಂದ, ಒಂದು ಅಂಕ ಜಾನಮಟ್ಟಿ.
ಅಂಪೈರ್ ನೀರು ನೀವು ಯಾರು ಮಟ್ಟಾರ ಜಾನಮಟ್ಟ ಇನ್ಸರ್ ಜಾನಮಟ್ಟ ಇನ್ಸರ್ ನೀವು ಲೈನ್ ಅಂಪೈರ್ ಎಚ್ಚರ. ಪುಂಡಿಕ ಲೈನ್ ಅಂಪೈರ್. ಉತ್ತಮವಾದ ರೈಡಿಂಗ್ ಜರ್ಸಿ ನಂಬರ್ ಏಳು.
ಏ ಸ್ಕೋರ್ ಬೋರ್ಡ್ ಹಾಕ್ಯಾವ, ಯಾಕೆ ಬೈ ಮಾಡ್ತೀವ?
ದೋಸ್ತ ಸ್ಕೋರ್ ಬೋರ್ಡ್ ಹಾಕೈತಲ್ಲಿ ಏನ?
ಅಣ್ಣ ಅಣ್ಣ ಒಂದ್ ಸ್ವಲ್ಪ.
ಏನ ಒಬ್ರು ಮಾತಾಡೋಣ ಹೇಳ್ತೀವಿ, ಒಬ್ರು ಮಾತಾಡಿದ್ರೆ ಏನಿಲ್ಲ ನೋಡೋಣ, ಸುಮ್ ಕುಂತ್ಬಿಡ್ರಿ. ಕಮಿಟಿಯ ನಿರ್ಣಯವೇ ಅಂತಿಮ ನಿರ್ಣಯ. ಉತ್ತಮವಾದ ರೈಡಿಂಗ್ ಜರ್ಸಿ ನಂಬರ್ ತ್ರೀ ಅವರಿಂದ.
ಲೈನ್ ಅಂಪೈರ್ ಬೈಲಪ್ಪ ಎಚ್ಚರ. ಇಲ್ಲ ಅಂಪೈರ್ ಕೊಡ್ತಾರ, ಅಂಪೈರ್ ಕೊಡ್ತಾರ. ಔಟ್ ಔಟ್ ಏ ದೋಸ್ತ, ಅಂಪೈರ್ ಕೊಟ್ರೆ ದೋಸ್ತ. ಏ ಏ ಮಾತಾಬೇಡಪ್ಪ ದೋಸ್ತ, ನೀ ಮಾತಾಬೇಡ. ಅಂಪೈರ್ ಕೊಟ್ಟನ, ಸರ್ದ್ ಬಿಡಣ, ಸರ್ದ್ ಬಿಡ ಬಸಪ್ಪನ, ಸರ್ ಸರ್ಸಣ್ಣ. ಲೈನ್ ಅಂಪೈರ್ ಶಿವು ಎಚ್ಚರ. ಪುಂಡ್ಲಿಕ ಒಂದು ಅಂಕ, ಎರಡು ಅಂಕ ತೋಳಮಟ್ಟಿ. ಏನ ಏನ ಅಂಪೈರ್ ಕೊಟ್ರೆ ಏನ ಏನ ಅಂಪೈರ್ ಕೊಟ್ರೆ ಏನ? ಒಂದು ಅಂಕ ತೋಳಮಟ್ಟಿ. ಏನ ಈ ಕಡೆ ಈ ಅಂಪೈರ್ ನೋಡ್ಯಾರನ? ಏನ ಅವು ಕಾಣುದಿಲ್ಲ, ಇಲ್ಲಿ ಕಾಣ್ತೈತೇನ? ಏನ ಅಂಪೈರ್ ನೋಡ್ಯಾನ ಕೊಟ್ಟನ, ನೀವ್ ಮಾತಾಡ್ಬೇಡ್ರಪ್ಪ ಅಣ್ಣ. ಏನ ಅಂಪೈರ್ ಇಲ್ಲದ ನೀವ ನೀವ ಬಿಡ್ರಪ್ಪ ಹಂಗಾರ ಏನ್ ಮಾಡ್ಬೇಕ? ಜಾನ್ಮಟ್ಟಿ ತಂಡಕ್ಕೆ ಏಳು ಅಂಕ, ತೋಳಮಟ್ಟಿ ತಂಡಕ್ಕೆ ಎಂಟು ಅಂಕ. ಉತ್ತಮವಾದ ರೈಡಿಂಗ್. ಒಂದು ಅಂಕ ತೋಳಮಟ್ಟಿಗೆ. ಲೈನ್ ಅಂಪೈರ್ ಹೆಸರ್ಲಿ.
ಒಂದು ಅಂಕ, ಎರಡು ಅಂಕ ಜಾನಮಟ್ಟಿ. ಇನ್ನ ಎಂಟು ನಿಮಿಷದ ಆಟ ಬಾಕಿ ಇದೆ. ಜಾನಮಟ್ಟಿ ತಂಡದಿಂದ ಟೈಮ್ ಔಟ್. ಲೈನ್ ಅಂಪೈರ್ ಸ್ವಲ್ಪ ಎಕ್ಸ್ಟ್ರಾ ಪ್ಲೇಯರ್ಸ್ ಸ್ವಲ್ಪ ಹಿಂದಕ್ಕೆ ಸರ್. ಎಂ ಟಿ ಫಿಫ್ಟೀನ್ ಯಾರಿಗಾದ್ರೂ ಅದು ಆ ಬೈಕಿನ ಚಾವಿ ಸಿಕ್ಕಿದ್ರೆ, ಕೀ ಸಿಕ್ಕಿದ್ರೆ ಕೊಡ್ರಪ್ಪ. ಪ್ರಮೋದ್ ಭಜಂತ್ರಿ ಅವರ ಬೈಕಿನ ಚಾವಿ ಯಾರು ಇಸ್ಕೊಂಡ್ರೆ ಕೊಟ್ಬಿಡ್ರಪ್ಪ. ಇಲ್ಲಿ ಮೈಕ್ ನಟ್ಟಕ್ ಬಂದ ಸೋ- ಸೋಮ ಸೋಮ್ಯ ಸಿಕ್ಕತ್ತಂತಲೇ ಸೋಮ್ಯ ಕಡೆ ಐತೆ ನೋಡು. ಸೌಮ್ಯ ಸೌಮ್ಯನಂತ ಐತ್ ನೋಡು. ಏನ ಏನ ಮಾತಾಡ್ಬೇಡ್ರಿ, ಕೊಡ್ತಾರ ಕೊಡ್ತಾರ. ಬಿರುಸಿನ ಪಂದ್ಯ, ಉತ್ತಮವಾದ ರೈಡಿಂಗ್ ಜರ್ಸಿ ನಂಬರ್ ಏಟ್ ಅವರಿಂದ. ಎರಡು ಒಂಬತ್ತು ಒಂಬತ್ತು ಕೊಡ್ತಾರೆ ಕೊಡ್ತಾರೆ. ಇಲ್ಲ ಇಲ್ಲ ಇಲ್ಲ, ಏನ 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 ಇಲ್ಲ, ಆಗ ಆಗ ಸುಮ್ ಸೈಲೆಂಟ್ ಇದೆ ಸ್ವಲ್ಪನ, ಸ್ವಲ್ಪ ಕನ್ಫ್ಯೂಸ್ ಮಾಡಬೇಡ ಅಂಬರಿಗೆ. ಉತ್ತಮ ಉತ್ತಮವಾದ ರೈಡಿಂಗ್ ಜಾನಮಟ್ಟಿ ಅವರಿಂದ, ಜಾನಮಟ್ಟಿ ಅವರಿಂದ ಉತ್ತಮವಾದ ರೈಡಿಂಗ್.
ಏ ಹೇಳ್ತೀರಣ್ಣ.
ಕೊನೆಯ ಐದು ನಿಮಿಷದ ಆಟ ಬಾಕಿ ಇದೆ. ಜಾನಮಟ್ಟಿ ತಂಡಕ್ಕೆ ಹತ್ತು ಅಂಕ, ತೋಳಮಟ್ಟಿ ತಂಡಕ್ಕೆ ಒಂಬತ್ತು ಅಂಕ. ಒಂದು ಹಾ ಹಾ ಆಯ್ತಾ ಆಯ್ತು. ಲೈನ್ ನಂಬರ್ ನೋಡಾರ. ಉತ್ತಮವಾದ ರೈಡರ್ ಜರ್ಸಿ ನಂಬರ್ ನಾಲ್ಕು.
ಅವ್ರು ಬಂದ್ರ ಅರ್ಜುನ್ ಸೋಲ್ತಾರ. ಅವ್ರವ್ರು ಬಾಕ್ಯಾಟ್ ಡೇಂಜರ್ ಸ್ವಿಮ್.
ಇನ್ನು ನಾಲ್ಕು ನಿಮಿಷದ ಆಟ ಬಾಕಿ ಇದೆ. ಲೈನ್ ಅಂಪೈರ್ ಲೈನ್ ಅಂಪೈರ್ ನೋಡ್ತೀರಿ. ಇನ್ನು ನಾಲ್ಕು ನಿಮಿಷದ ಆಟ ಬಾಕಿ ಇದೆ. ಸ್ಕೋರ್ ಈಕ್ವಲ್. ತಾಳಮಟ್ಟಿ ಅಂಕ ಹತ್ತು, ಜಾನಮಟ್ಟಿ ಅಂಕ ಹತ್ತು.
ಅಣ್ಣ, ಕೊನೆ ನಾಲ್ಕು ನಿಮಿಷ ಐತೆ.
ಕೊನೆಯ ನಾಲ್ಕು ನಿಮಿಷದ ಆಟ ಬಾಕಿ ಇದೆ. ಲೈನ್ ಅಂಪೈರ್ ಪುಂಡ್ಲಿಕ ಆಚೆ ಕಡೆ ನೋಡ್ತಾರಪ್ಪ. ಲೈನ್ ಅಂಪೈರ್ ಎಚ್ಚರವಿರಲಿ.
ತಂಗಿ ಊಟಕ್ಕೆ ಹೋಗ್ಯಾರ. ಅಮ್ಮನ ಜೋಡಿ ಹೋಗ್ಯಾರ.
ಇನ್ನು ಮೂರು ನಿಮಿಷದ ಆಟ ಬಾಕಿ ಇದೆ.
ಅವ್ವ.
ಹೇಳಣ್ಣ, ಹೊಳೆ ಮಳೆ ಮೂರು ನಿಮಿಷ ಅಂತ ಹೇಳ.
ಕೊನೆಯ ಮೂರು ನಿಮಿಷದ ಆಟ ಬಾಕಿ ಇದೆ. ಏ ಅಣ್ಣ, ಏ ಏ ಏ ಅಣ್ಣ, ಆ ಲೈನ್ ನಂಬರ್ ಬಿಡೋಣ, ಲೈನ್ ನಂಬರ್ ಬಿಡೋಣ ಅಣ್ಣ. ಸರ್ದು ಬಿಡ, ಸರ್ದು ಬಿಡೋಣ. ಲೈನ್ ನಂಬರ್ ಬಿಡೋಣ, ಸರ್ದು ಬಿಡೋಣ. ಬಾಯ್ ಮಾಡಬೇಡ, ಬಾಯ್ ಮಾಡ್ತವ್ರಿಗೆ.
ಕೊನೆ ಎರಡು ನಿಮಿಷದ ಆಟ ಬಾಕಿ ಇದೆ. ಒಂದು ಅಂಕ ಜಾನಮಟ್ಟಿ ತಂಡಕ್ಕೆ. ಪುನಃ ಸ್ಕೋರ್ ಈಕ್ವಲ್ ಆಗಿದೆ, ಹನ್ನೊಂದು ಹನ್ನೊಂದು. ಕೊನೆ ಎರಡು ನಿಮಿಷದ ಬಾಕ ಆಟ ಬಾಕಿ ಇದೆ. ಸ್ಕೋರ್ ಹನ್ನೊಂದು ಹನ್ನೊಂದು. ಉತ್ತಮವಾದ ರೈಡಿಂಗ್, ಒಂದು ಅಂಕ ತೋಳಮಟ್ಟಿ ತಂಡಕ್ಕೆ. ಟೈಮ್ ಇನ್ನು. ಉತ್ತಮವಾದ ರೈಡಿಂಗ್ ತಂಡಕ್ಕೆ ಒಂದು ಅಂಕ ಜಾನಮಟ್ಟಿ ತಂಡಕ್ಕೆ. ಜಾನಮಟ್ಟಿ ತಂಡಕ್ಕೆ ಒಂದು ಅಂಕ. ಕೊನೆಯ ಒಂದು ನಿಮಿಷದ ಆಟ ಬಾಕಿ ಇದೆ. ಸ್ಕೋರ್ ಈಕ್ವಲ್ ಆಗಿದೆ, ಹನ್ನೆರಡು ಹನ್ನೆರಡು. ಕೊನೆಯ ಒಂದು ನಿಮಿಷದ ಅಂಕ. ಒಂದು ಅಂಕ ತೋಳಮಟ್ಟಿ ತಂಡಕ್ಕೆ. ಉತ್ತಮವಾದ ರೈಡ್, ಒಂದು ಅಂಕ ಜಾನಮಟ್ಟಿ ತಂಡಕ್ಕೆ. Line umpire, line umpire, line umpire, line umpire, line umpire, line umpire. ಒಂದು ಅಂಕ ತೋಳಮಟ್ಟಿ ತಂಡಕ್ಕೆ.